ಹೊಳಲ್ಕೆರೆ ಪಟ್ಟಣದ ಪ್ರಸನ್ನ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ನಡೆಯಿತು. ಶಾಸಕರಾದ ಎಂ ಚಂದ್ರಪ್ಪನವರು ಹಾಗೂ ರಾಜ್ಯ ಸರ್ಕಾರಿ ತಾಲೂಕಿನ ಸಂಘದ ಅಧ್ಯಕ್ಷರಾದ ತಿಪ್ಪೇಶಪ್ಪ ಮತ್ತು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಿವಪ್ರಕಾಶ್ ಎಸ್ ಹಾಗೂ ತಹಶೀಲ್ದಾರರಾದ ವಿಜಯಕುಮಾರ್ ಕೊರಲಗುಂಡಿ ಅವರು ಬಿಡುಗಡೆ ಮಾಡಿದರು. ಕಸಾಪ ಅಧ್ಯಕ್ಷರು ಶಿವಮೂರ್ತಿ ಮತ್ತು ಬಿಸಿಎಂ ವಿಸ್ತರಣಾಧಿಕಾರಿಗಳಾದ ಪ್ರದೀಪ್ ಕುಮಾರ್, ತಾಲೂಕಿನ ನೌಕರ ಸಂಘದ ಸರ್ವ ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ಇಲ್ಲಿ ನೋಡಿ ಸರ್ ಎಲ್ಲರೂ.
ಕೊಂಡಾಗ ಅವ್ರು ಆತ್ಮೀಯವಾಗಿ ಒಪ್ಕೊಂಡು ನೌಕರರ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಹೊಂದಿರತಕ್ಕಂಥ ಶಾಸಕರು ನಮಗೆ ಸಿಕ್ಕಿರ್ತಕ್ಕಂಥದ್ದು ಒಂದು ಪುಣ್ಯ. ಹಾಗಾಗಿ ಇವತ್ತು ಬಂದು ನಮ್ಮ ನೌಕರ ಸಂಘದ ದಿನಚರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ತಾಲೂಕು ನೌಕರ ಸಂಘದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಮತ್ತು ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನೌಕರರನ್ನ ಕುರಿತು ಹೊಸ ವರ್ಷದ ಒಂದು ಶುಭಾಶಯಗಳನ್ನು ತಿಳಿಸ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ಮನವಿಯನ್ನು ಮಾಡಿಕೊಳ್ತೀನಿ.
ಬರ್ರಿ ಮೇಡಮ್, ಸ್ವಲ್ಪ ಮುಂದೆ ಬರ್ರಿ.
ಇವತ್ತು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ತಾಲೂಕಿನ ಎಲ್ಲ ಅಧಿಕಾರಿಗಳು ಇವತ್ತು ಕ್ಯಾಲೆಂಡ್ರು ಮತ್ತು ಡೈರಿ, ಇನ್ನೊಂದು ಮೂರು ನಮೂನೆಯ ಕ್ಯಾಲೆಂಡರ್ಗಳನ್ನು ಪ್ರಿಂಟ್ ಮಾಡಿಸಿ ಬಹಳ ಪ್ರಾಮಾಣಿಕವಾಗಿ, ಬಹಳ ಅದ್ಭುತವಾಗಿ, ಬಹಳ ಚೆನ್ನಾಗಿರ್ತಕ್ಕಂಥ ರೀತಿಯಲ್ಲಿ ಪ್ರಿಂಟ್ ಮಾಡುವಂಥದ್ದು ಎಲ್ಲರಿಗೂ ಕೆಲಸ ಮಾಡ್ತಕ್ಕಂಥ ಎಲ್ಲ ಶ್ರದ್ಧೆ ಶುಭಾಶಯಗಳು ಕೂಡ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮಾಡಿದ್ದಾರೆ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ನೋಡಿ ನೋಡಿ.
ರಾಜ್ಕುಮಾರ್ ಅವರು ನೀವು ಇವತ್ತು ಇಂಥ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ಹ್ಞೂ
ನಿಮಗೆ
ಸಾಹೇಬ್ರ ಫಂಕ್ಷನ್ ಆಗಿದ್ವಿ.
ಎಲ್ಲರಿಗೂ ಆಶೀರ್ವಾದ ಇರಲಿ ಅಂತ ಹೇಳ್ತಾ,
ಹ್ಞೂ ಭಾಷಣ ನಡೀತೈತೆ. ಸಾಹೇಬ್ರದ್ದು
ನನಗೆ
ಸಾಹೇಬ್ರದ ಭಾಷಣ ನಡೀತೈತೆ. ಹ್ಞೂ ಹ್ಞೂ ಸ್ವಲ್ಪ ಬರ್ರಿ.
ಮಾನ್ಯ ಮುಖ್ಯಮಂತ್ರಿಗಳಾಗಿ.
ಇವತ್ತು ಕೋರ್ಟ್ ಓಪನ್ ಆಗುತ್ತಲ್ಲ.
ಏನು ಬಸವರಾಜ?
ಹೌದು.
ಆಯ್ತಾ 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 ಆಯ್ತಾ.
ಹಾಂ.